ಆರಂಭದಲ್ಲಿ ಬೆಂಗಳೂರಿಗೆ ಬಂದಾಗ ಲೈಫ್ ಹೇಗಿತ್ತು?
ಆರಂಭದಲ್ಲಿ ಬಂದಾಗ ಆ ಚೆನ್ನಾಗೇ ಇತ್ತು. ನಾಟಕಗಳು ಮಾಡಕ್ಕಂತ ಒಂದ್ಸಲಿ ಬಂದಿದ್ದೆ. ಆ ಆವಾಗ ಒಂದಷ್ಟು ದಿನ ದುಡ್ಡು ಜಾಸ್ತಿ ಇರ್ತಿಲ್ಲ, ಬಸ್ಸಲ್ಲಿ ಓಡಾಡ್ತಿದ್ದೆ, ನಮ್ಮ ಅತ್ತೆ ಮನೇಲಿ ಉಳ್ಕೋತಾ ಇದ್ದೆ. ಆ ಸೊ ಜಾಸ್ತಿ ದುಡ್ಡು ಖರ್ಚು ಮಾಡಕ್ಕಾಗ್ದೆ, ಓಡಾಡಕ್ಕಾಗ್ದೆ, ನಾಟಕಗಳು ಮಾಡಕ್ಕಾಗ್ದೆ, ಆ ನಾಟಕನೂ ಇನ್ಕಂಪ್ಲೀಟ್ ಮಾಡಿ ಮೈಸೂರ್ ಕೊಟ್ಟೋದೆ. ಆಮೇಲೆ ಆ ಸೀರಿಯಲ್ ಮಾಡಕ್ಕೆ ಅಂತ ಬಂದಿದ್ದು. ಆಡಿಷನ್ಸ್ ಮಾಡಿದೆ, ಒಂದ್ ಸೆಲೆಕ್ಷನ್ ಆಯ್ತು. ಪ್ರೀತಮ್ ಶೆಟ್ಟಿ ಅಂತ ಅವ್ರು ಇವತ್ತಿಗೂ ನನ್ಗೆ ತುಂಬಾ ಒಳ್ಳೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ನನ್ನ first director, I respect him a lot. ಅವರಿಂದಾನೇ ನನ್ಗೆ ಆ ಸೀರಿಯಲ್ ಸಿಕ್ಕಿದ್ದು. ಆ ಅಲ್ಲಿಂದ ಅಂದ್ರೆ ಆ ಒಂದು ಜರ್ನಿ ತುಂಬಾ ಸ್ಲೋ ಆಗಿ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ತುಂಬಾ ಕಮ್ಮಿ ಇದಕ್ಕೆ ಮಾಡ್ತಿದ್ವಿ. ಅಫ್ಕೋರ್ಸ್ ಹೊಸಬ ಅಂತಂದಾಗ ಅದೇ ಇರುತ್ತೆ. ಬಟ್ ಚೆನ್ನಾಗಿತ್ತು, ಎಲ್ಲವೂ ಎಂಜಾಯ್ ಮಾಡ್ಕೊಂಡೇ ಬಂದಿತ್ತು. ತೀರಾ ಕಮ್ಮಿ ಇದ್ರುನು ಏನು ತುಂಬಾ ಏನೋ ಬೇಜಾರ್ ಮಾಡ್ಕೊಂಡಂತೂ ಬದುಕ್ತಿಲ್ಲ. ಅಷ್ಟ್ರಲ್ಲೂ ಹಿಂಗೆ ಬದುಕಿದ್ವಿ, ಈಗ ಕೊಡ್ತಾ ಇದೆ ದೇವ್ರು, ಹಂಗೆ ಬದುಕ್ಬೇಕು ಅಂತ.
ಮನೆ ಜವಾಬ್ದಾರಿ ಎಲ್ಲ ಹೆಗ್ಲಿಗೇರಾದ್ಮೇಲೆ ಈ ಫೀಲ್ಡ್ ಬೇಕಾ ಅಂತ ಯಾವತ್ತಾರು ಅನ್ಸಿತ್ತಾ?
ಇಲ್ಲ, ಈ ಫೀಲ್ಡ್ ಬೇಕಂತ ಅನ್ಸಿಲ್ಲ. ಬಟ್ ಇದೇ ಫೀಲ್ಡ್ ಅಂತಾನೆ ಎಲ್ಲ ನಾನು ಕೊಟ್ಟಿರೋದು. ಆ ಜವಾಬ್ದಾರಿ ಆ ಬಂತು. ಬಂದಾದ್ಮೇಲೆ ಆ ಎರಡು ಸೀರಿಯಲ್ ಮಾಡ್ತಿದ್ದೆ, ಇಂತಿ ನಿಮ್ಮ ಆಶಾ ಅಂತ ಮಾಡ್ತಿದ್ದೆ, ಪುಟ್ಟಕ್ಕನ ಮಕ್ಕಳು ಅಂತ ಮಾಡ್ತಿದ್ದೆ, ಡಾನ್ಸ್ ಡಾನ್ಸ್ ಶೋ ಮಾಡ್ತಿದ್ದೆ. ಜೊತೆಗೆ ಅಪ್ಪ ಬಿಟ್ಟು ಹೋದಂತ ವರ್ಕ್ ಶಾಪ್ನು ಮ್ಯಾನೇಜ್ ಮಾಡ್ತಿದ್ದೆ. ಸೊ ನನ್ಗೆಲ್ಲ ಆ ರೀತಿ ಅನಿಸಿಲ್ಲ. ಯಾಕಂದ್ರೆ ಆ ಜವಾಬ್ದಾರಿ ಬಂದ ಮೇಲೆ ಅಷ್ಟು ಬ್ಯುಸಿ ಆಗಿದ್ದೆ ಆ ಕೆಲವೊಂದು ಜವಾಬ್ದಾರಿನ ಒಂದು ಜವಾಬ್ದಾರಿನ ನಿಭಾಯಿಸೋದಕ್ಕೋಸ್ಕರ. ಸೊ ಎಲ್ಲವೂ ಆ ಯಾವ್ಯಾವ ಟೈಮಲ್ಲಿ ಆಗ್ಬೇಕಾಯ್ತು ಅದು ಆಯಾ ಸಮಯಕ್ಕೆ ಆಯ್ತು. ಅದಕ್ಕೆ ಯಾವುದೇ ರಿಗ್ರೆಟ್ ಇಲ್ಲ, ಯಾವುದೇ ಬೇಜಾರು ಇಲ್ಲ.
ಖುಷಿ ಎಂಟ್ರಿ ಹೇಗಾಯ್ತು?
ಖುಷಿ ಆ ನನಗೆ ಪ್ರೀತಮ್ ಸರ್ ಆಕ್ಚುಲಿ ಡೈರೆಕ್ಟರ್ ಅವರು ಸೆಲೆಕ್ಟ್ ಮಾಡಿದ್ದು. ಆಡಿಷನ್ಸ್ ತುಂಬಾ ಆಡಿಷನ್ಸ್ ಮಾಡ್ತಾ ಇದ್ದೆ ನಾನು. ಆಡಿಷನ್ಸ್ ಆಡಿಷನ್ಸ್ ಮಾಡುವಾಗ ಕಾಲ್ ಬಂತು, ಬಂದಿದ್ದೆ. ಹ್ಮ್ ಮೈಸೂರಿಂದ ಆಕ್ಚುಲಿ ಎಲ್ಲ ಶಾಪ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ, ಬನ್ನಿ ಸೆಲೆಕ್ಟ್ ಆಗಿದೀರ ಅಂತ ಅಂದ್ಬಿಟ್ಟು ಕರೆದಿದ್ರು. ಆಲ್ಮೋಸ್ಟ್ ಒಂದ್ ಇಪ್ಪತ್ ಸಾವಿರ ಎಲ್ಲ ಶಾಪ್ ಮಾಡಿ ಬಂದಿದ್ದೆ. ಅವಾಗ ಅವಾಗ ತುಂಬಾ ದೊಡ್ಡದು, ಸಾಲಾಗಿಲ್ಲ ಮಾಡ್ಬಿಟ್ಟು ಎತ್ಕೊಂಡ್ ಬಂದೆ. ಆ ಇಲ್ಲಿ ಬಂದ್ರೆ ಇಲ್ಲಿ ಬಂದ್ ನೋಡಿದ್ರೆ ಇನ್ನ ಕನ್ಫರ್ಮ್ ಆಗಿಲ್ಲ, ಹೇಳ್ತೀವಿ ಅಂತ ಅಂದ್ಬಿಟ್ರು. ನನಗೆ ಏನ್ ಗುರು ಹಿಂಗಾಗೋಯ್ತಲ್ಲ ಅಂತ ನಾನು. ಅದಾದ್ಮೇಲೆ ಪ್ರೀತಮ್ ಸರ್ ಇವರೇ ಬೇಕು ಅಂತ ಅನ್ಬಿಟ್ಟು ಚಾನಲ್ ಜೊತೆ ಮಾತಾಡಿ ಅವರು ಫೈನಲೈಸ್ ಮಾಡಿದ್ದು ನನ್ನನ್ನ. So very thankful to him today.
ಅವಕಾಶಗಳಿಗಾಗಿ ಯಾವ ತರ ಎಲ್ಲ ಪ್ರಯತ್ನ ಪಡ್ತಾ ಇದ್ರಿ? ಅವಕಾಶ ಸಿಗದೆ ಇದ್ದಾಗ ಮನಸ್ಥಿತಿ ಹೇಗಾಗ್ತಾ ಇತ್ತು?
ಯಾವತ್ತು ಕುಗ್ಗಿಲ್ಲ, ನನ್ಗೆ ಯಾವತ್ತು ಬೇಜಾರಾಗಿಲ್ಲ. ಆ ಅವಕಾಶಗಳಂತೂ ಆ ಒಂದು ಮಟ್ಟಿಗೆನ ಒಂದು ಪ್ರೂವ್ ಅಂತೂ ಮಾಡ್ಕೊಂಡಿದ್ದೆ, ಯಾಕೆ ಇವನನ್ನ ಹಾಕೊಂಡ್ರೆ ಈ ಒಂದು ಪಾತ್ರಕ್ಕೆ ನ್ಯಾಯ ಒದಗಿಸ್ತಾನೆ ಅನ್ನೋದು. ಸೊ ಅವಕಾಶಗಳು ಬಂದು ಆ ನನ್ನ ಎಕ್ಸ್ಪೆಕ್ಟೇಷನ್ ಬೇರೆ ರೀತಿ ಇತ್ತು. ಆ, ನಾನು ಸಿನಿಮಾಗಳು ಮಾಡ್ಬೇಕು, ದೊಡ್ಡ ದೊಡ್ಡ ಸಿನಿಮಾ ಮಾಡ್ಬೇಕು, ಆ, ಒಳ್ಳೆ ಪಾತ್ರಗಳು ಮಾಡ್ಬೇಕು ಅನ್ನೋದಿತ್ತು. ಸೊ ರೆಸ್ಪಾನ್ಸಿಬಿಲಿಟೀಸ್ ಏನ್ ಮಾಡ್ತು, ಅವಕಾಶಗಳು ಬಂದಿದ್ನೆಲ್ಲ ಒಪ್ಕೊಳ್ಳೋ ಹಾಗೆ ಮಾಡ್ತು. ಸೊ ಅದ್ರ ಬಗ್ಗೆ ಯಾವ ರಿಗ್ರೆಟ್ ಇಲ್ಲ. ಅದೆಲ್ಲ ಆಗಿರೋದು ಅನುಭವಕ್ಕೋಸ್ಕರ ಆಯ್ತು, ನನ್ನ ಜೀವನದಲ್ಲಿ ನಾನು ಕಲಿಯೋದಕ್ಕೋಸ್ಕರ ಆಯ್ತು. ಕಲ್ತಿದ್ದೀನಿ. ಇವತ್ತು ನಾನು ಏನ್ ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀನಿ, ಎಲ್ಲ ಕಲ್ತಿರೋದ್ರಿಂದನೇ ಮಾತಾಡ್ತಿರೋದು.
ಓಕೆ, ಖುಷಿ ಧಾರಾವಾಹಿನಲ್ಲಿ ಫಸ್ಟ್ ಬರ್ತೀರಾ, ಆ ಅಲ್ಲಿನ ಪೇಮೆಂಟ್ ಎಷ್ಟಿತ್ತು? ಈಗ ಮಂತ್ಲಿ ಜಾಬ್ ಹೋದಾಗ ನಾವು ಮಂತ್ಲಿ ಪೇಮೆಂಟ್ ಇಷ್ಟು ಬರುತ್ತೆ ಅಂದ್ರಲ್ಲೇ ನಾವು ಬ್ಯಾಲೆನ್ಸ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಸಾಲ್ಟೇಜ್ ಬರುತ್ತೆ. ಸೊ ನಿಮ್ಗೆ ಅವಾಗ ಪೇಮೆಂಟ್ ಎಷ್ಟಿತ್ತು, ಬ್ಯಾಲೆನ್ಸ್ ಹೇಗ್ ಮಾಡ್ತಾ ಇದ್ರಿ ಲೈಫ್?
ಮನೆ ರೆಂಟು, ಅದ್ ಬಿಟ್ರೆ ನಂದು ಓಡಾಟ, ಬಟ್ ಜೊತೆಗೆ ಅದಕ್ಕೆ ಕಾಸ್ಟ್ಯೂಮ್ಸ್ ಎಲ್ಲವೂ, ಫುಡ್, ಕಾಸ್ಟ್ಯೂಮ್ಸ್ ಎಲ್ಲ ಇರ್ತಿತ್ತು. ಗಾಡಿ ಇರ್ತಾ ಇರ್ಲಿಲ್ಲ. ಹೇಗ ಮೇಂಟೈನ್ ಆಗೋದು, ಫ್ರೆಂಡ್ಸ್ ಇರೋರು ಓಡಾಡಕ್ಕೆ. ನಾನ್ ಸುಮಂತ್ ಅಂತ ಇದ್ದ ಫ್ರೆಂಡ್, ಅವ್ನ್ ಗಾಡಿ ಇಸ್ಕೊಂಡು ಓಡಾಡ್ತಿದ್ದೆ. ಈಗ ನೆನ್ಸ್ಕೊಂಡ್ರೆ ಅವು ಹೆಂಗ್ ಮಾಡ್ದೆ ಅಂತ ಅನ್ಸತ್ತೆ. But it is a good experience. ಕಷ್ಟ ಅಂತ ನಾನು ಹೇಳೋ ಕಷ್ಟ ಪಟ್ಟಿದ್ದಿದೆ, but ಅದ್ at the same time enjoy ಮಾಡ್ಕೊಂಡಿದ್ದೀನಿ. ಸೊ ಹಿಂಗ್ ನಿಭಾಯಿಸ್ತಾ ಇದ್ದೆ ಗೊತ್ತಿಲ್ಲ, ಬಟ್ ಮಜಾ ಮಾಡ್ಕೊಂಡೇ ಇದ್ದೆ. ನನ್ಗೇನು ಕಷ್ಟ ಅಂತ ಅನಿಸ್ಲಿಲ್ಲ. ಆ ಲೈಫ್ ತುಂಬಾ ಕಮ್ಮಿ ಬರ್ತಾ ಇತ್ತು. ಒಂದ್ ಹತ್ ದಿನಕ್ಕೆ ಕೆಲಸ ಮಾಡ್ತಿದ್ರೆ ಬಾಬಾ ಅಂದ್ರೆ ಒಂದ್ ಹದಿನೈದು ಸಾವಿರ ಬರ್ತಾ ಇತ್ತು ಅಷ್ಟೇ, ಎಂಟು ಒಂಬತ್ತು ವರ್ಷದಿಂದ. ಅಫ್ಕೋರ್ಸ್ it is ಅವಾಗ್ಲಿಗೆ decent, but ತುಂಬಾ ತುಂಬಾ ಏನು ಮಾಡಕ್ ಆಗ್ತಿರ್ಲಿಲ್ಲ. ಬಟ್ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಇವತ್ತಿಗೆ ಅದು ಆಗದೇ ಇಲ್ಲ ಬಿಡಿ.
ಹೌದು. kiccha sudeep ಸರ್ ಬಗ್ಗೆ ನಿಮ್ಮ ಮಾತು?
Kichcha sir is a great personality. ಒಬ್ರು ಸೂಪರ್ ಸ್ಟಾರ್ ಆಗಿದ್ಕೊಂಡು ಆ ನಮ್ಗೆ ನನ್ನ ಕಂಟೆಸ್ಟೆಂಟ್ಸ್ ಅಂತ ಅವ್ರು ಹೆಮ್ಮೆಯಿಂದ ಹೇಳ್ತಾರೆ, ಬಹಳ ಪ್ರೀತಿಯಿಂದ ಹೇಳ್ತಾರೆ. ಅವರ ಒಂದು ಕಿವಿ ಮಾತು ಒಬ್ಬ ಒಬ್ಬನ ವ್ಯಕ್ತಿತ್ವಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಆ ಎಷ್ಟೊಂದ್ ಕಡೆ ನಾವು ಹಳಿ ತಪ್ತಾ ಇರ್ತಾ ಇರ್ತೀವಿ ಅಥವಾ ಸರಿಯಾದ ದಾರಿಲಿ ನಡೀತಾ ಇರ್ತೀವಿ ಅಂತಂದಾಗ, ಹಳಿ ತಪ್ತಾ ಇರ್ತೀವಿ ಅಂತಂದಾಗ ಬಹಳ ಸೂಕ್ಷ್ಮವಾಗಿ ಅವರ ಒಂದು ಕಿವಿ ಮಾತು ಹೇಳ್ತಾರೆ. ಚೆನ್ನಾಗಿ ಒಂದೇ ದಾರಿ ಹೋಗ್ತಾ ಇದೀವಿ ಅಂತ ಅನ್ಸ್ದಾಗ ಅಪ್ರಿಶಿಯೇಟ್ ಮಾಡ್ತಾರೆ. That's a great thing. ಒಳಗಡೆನು, ಮನೆ ಒಳಗಡೆನೂ ಅಷ್ಟೇ, ಹೊರಗಡೆನೂ ಅಷ್ಟೇ, ಅವರ ಒಂದು ಮಾತು ಇನ್ಸ್ಪಿರೇಷನ್, ಇನ್ಸ್ಪೈರ್ ಆಗುತ್ತೆ ನನಗೆ ಯಾವಾಗ್ಲೂ. We look up to him. ಅವರ ಒಂದು ಸ್ಟೈಲ್ ಆಗಿರ್ಲಿ, ಅವರ ಒಂದು ಆಟಿಟ್ಯೂಡ್ ಆಗಿರ್ಲಿ, ಮಾತಾಗಿರ್ಲಿ, ಒಂದು ಗತ್ತಾಗಿರ್ಲಿ, voice, the way he looks and the way he acts. ಅವ್ರ ಸಿನಿಮಾ ನೋಡ್ಕೊಂಡು ನಾವು ಬೆಳೆದಿರೋದು. ಸೊ ಅವರ ಒಂದು ಸಿನಿಮಾಗಳ ಎಷ್ಟೊಂದು ಮೆಸೇಜಸ್ ಇರುತ್ತೆ, ಅವ್ರು ಹೇಳೋ ಒಂದು, ಅವ್ರು ಆಕ್ಟ್ ಮಾಡುವಂತ ಒಂದು ರೀತಿ ಎಲ್ಲವೂ ಎಲ್ಲವೂ ಎಲ್ಲದ್ರಿಂದನೂ ತುಂಬಾ ಕಲ್ತಿದ್ದೀನಿ ನಾನು. ಅಂಡ್ ಅವರೊಂದು ಬ್ರದರ್ಲಿ ಹಗ್ is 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 ನಮ್ಮನ್ನ ಒಂದು ಎಷ್ಟು ಅವ್ರ ಕಂಡ್ರೆ ಎಷ್ಟು ಭಯ ಅಂತಿದ್ರು, ಇಲ್ಲಪ್ಪ ಅಂತ ಅಂದ್ಬಿಟ್ಟು ತುಂಬಾ ಪ್ರೀತಿಯಿಂದ ಹಗ್ ಮಾಡ್ತಾರೆ. That's very nice. And Sudeep sir ನನ್ ಕೈ ಹಿಡಿದು ಎತ್ತಿದ್ದು, ಇಟ್ಸ್ ನನ್ನ ಅದೃಷ್ಟ. ನಾ ಅವ್ರು ನೋಡ್ತೀನೋ ಇಲ್ವೋ ಅನ್ನೋದೇ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತಿಗೆ ಆ, ಎಲ್ಲವೂ ಕೊಟ್ಟಿದ್ ಬಿಗ್ ಬಾಸ್ ವೇದಿಕೆ. And Sudeep sir made me feel comfortable to talk to him. That's his greatness.
ಈಗ ವಿನಯ್ ಅವ್ರ ಜೊತೆ, ಅಂದ್ರೆ ನನ್ನ ಸಿನಿಮಾದಲ್ಲಿ ವಿನಯ್ ಅವರು ಕೂಡ.